ಸಾಗರ ತಾಲೂಕು ವ್ಯಾಪ್ತಿಯಲ್ಲಿ ಸದುದ್ದೇಶಕ್ಕೆ ನಡೆಯುವ ಯಾವುದೇ ಹೋರಾಟಕ್ಕೂ ಇಲಾಖೆ ಅಡ್ಡಿಪಡಿಸುವುದಿಲ್ಲ ಎಂದು ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯಕ್ ಹೇಳಿದರು. ಪಟ್ಟಣದ ಶಾರದಾಂಬ ಸಭಾಭವನದಲ್ಲಿ ಖಾಕಿ ಪಡೆ ಆಯೋಜಿಸಿದ್ದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಾರ್ವಜನಿಕರಿಗೆ ತೊಂದರೆ ಕೊಡುವ ಹಲವರನ್ನ ಖಾಕಿ ಪಡೆ ಈಗಾಗಲೇ ಗುರುತಿಸಿದೆ. ಅಂತವರ ವಿರುದ್ಧ ಶೀಘ್ರ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈಗಾಗಲೇ ತಾಲೂಕು ವ್ಯಾಪ್ತಿಯಲ್ಲಿ ಸಾಕಷ್ಟು ಬದಲಾವಣೆ ತರಲಾಗಿದೆ. ಇನ್ನೊಂದಿಷ್ಟು ಬದಲಾವಣೆಗೆ ವೇದಿಕೆ ಸಿದ್ಧವಾಗಿದೆ. ಜೊತೆಯಲ್ಲಿ ಮನೆ ಮನೆಗೆ ಪೊಲೀಸ್ ಯೋಜನೆ ಅತ್ಯಂತ ವಿಶೇಷವಾದದ್ದು. ಇಲಾಖೆಯವರು ನಿಮ್ಮಲ್ಲಿಗೆ ಬಂದು ಸಮಸ್ಯೆ ಕೇಳಿ ಪರಿಹಾರ ಕಲ್ಪಿಸುವ ಪ್ರಯತ್ನ ನಡೆಸುತ್ತಾರೆ.
ಈ ಸಂದೇಶ ಏನು ಕೊಡ್ತಾ ಇದ್ದಾರೆ ಅಂದರೆ, ಈ ವರ್ಷ ಏನಾದರೂ ಯಾವುದೇ ಒಂದು ಕಂಬಸ್ಟಿವ್ ಅಥವಾ ಯಾವುದೋ ಒಂದು ಅಪಾಯಕಾರಿಯಾದ ವಸ್ತುವಿನೊಂದಿಗೆ ಸಾರ್ವಜನಿಕರ ಸ್ಥಳದಲ್ಲಿ ಮಕ್ಕಳ ಮುಂದೆ ನೀವೇನು ಅಪಾಯ ಮಾಡಿದ್ರೆ IPC section 286 ಅಥವಾ BNS ಅಲ್ಲಿ ನಾನು ಈ ಸಾರಿ ಕೇಸ್ ಮಾಡೇ ಮಾಡ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮತ್ತೆ ಇದನ್ನೆಲ್ಲ ಕೊನೆಯಲ್ಲಿ ನಾವು ಇಲ್ಲಿಂದ ಹೋಗಬೇಕಿದ್ರೆ ಅಟ್ಲೀಸ್ಟ್ ಮತ್ತು 3-4 ವರ್ಷ ಇಲ್ಲಿ ಲಾ ಆ್ಯಂಡ್ ಆರ್ಡರ್ ರಿಲೇಟೆಡ್ ಸಮಸ್ಯೆನೇ ಇರಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ ಇದೆ. ಅದನ್ನು ಮಾಡ್ತೀವಂತ ಈಗ ಹೇಳ್ತಾ ಇದ್ದೀನಿ. ಇದು.
ನಗರಸಭೆ ಅಧ್ಯಕ್ಷೆ ಮೈತ್ರಿ ವಿ ಪಾಟೀಲ್ ಮಾತನಾಡಿ, ಇಲಾಖೆಯವರ ಕಾನೂನು ಸುವ್ಯವಸ್ಥೆ ಕಾಪಾಡುವ ಕಾರ್ಯಕ್ಕೆ ಎಲ್ಲರ ಸಹಕಾರ ಅತ್ಯಗತ್ಯ. ಮನೆ ಮನೆ ಪೊಲೀಸ್ ಅತ್ಯಂತ ಉಪಯುಕ್ತ ಕಾರ್ಯಕ್ರಮವಾಗಿದ್ದು, ಸಾರ್ವಜನಿಕರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರವಾಳ, ನಗರಸಭೆ ಉಪಾಧ್ಯಕ್ಷೆ ಸವಿತಾ ವಾಸು ಮಾತನಾಡಿದರು. ಸಭೆಯಲ್ಲಿದ್ದ ಸಾರ್ವಜನಿಕರು ತಾವು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಇಲಾಖೆ ಗಮನ ಸೆಳೆದರು. ಗ್ರಾಮಾಂತರ ಠಾಣೆ ವೃತ್ತ ನಿರೀಕ್ಷಕ ಮಹಾಬಲೇಶ್ವರ ನಾಯ್ಕ್, ನಗರ ಠಾಣೆ ವೃತ್ತ ನಿರೀಕ್ಷಕ ಪೂವಯ್ಯ ರಾಥೋಡ್ ಮೊದಲಾದವರು ಸಭೆಯಲ್ಲಿದ್ದರು. ರಾಜ್ಯದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹೊರಡಿಸಿದ್ದ ಅರಣ್ಯ ನಾಶವಾಗುತ್ತಿರುವ ಹಿನ್ನೆಲೆಯಲ್ಲಿ ಸಾಕು ಪ್ರಾಣಿಗಳನ್ನು ಕಾಡು ಪ್ರದೇಶದಲ್ಲಿ ಮೇವಿಗೆ ಕಳುಹಿಸಬಾರದು ಎನ್ನುವ ಆದೇಶಕ್ಕೆ ರಾಜ್ಯದೆಲ್ಲೆಡೆ ವಿರೋಧ ವ್ಯಕ್ತವಾಗಿದೆ. ಇದೇ ವಿಚಾರವಾಗಿ ಸಾಗರದಲ್ಲಿ ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಪ್ರಮುಖರು ಸಚಿವರ ಆದೇಶ ಖಂಡಿಸಿ ಪ್ರತಿಭಟನೆ ನಡೆಸಲು ಮುಂದಾಗಿದ್ದಾರೆ. ಜುಲೈ 28ರ ಒಳಗೆ ಸಚಿವರು ಈಗಿನ ಆದೇಶ ತಿದ್ದುಪಡಿ ಮಾಡಿ ಹೊಸ ಸುತ್ತೋಲೆ ಹೊರಡಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಮಾನ್ಯ ಮಂತ್ರಿಗಳು ವಾಪಸ್ ಪಡಿಬೇಕು ಅನ್ನೋ ಒತ್ತಾಯವನ್ನು ಮಾಡ್ತೇವೆ. ಹಾಗೆ ಈ ಆದೇಶವನ್ನ ಯಾವುದೇ ಕಾರಣಕ್ಕೂ ವಾಪಸ್ ಪಡೆದೇ ಇದ್ದಲ್ಲಿ ದಿನಾಂಕ 28/7/2025ರಂದು ಸಾಗರದ ನಗರ ಪ್ರದೇಶದಲ್ಲಿ ನಾವು ಮತ್ತೆ ನಮ್ಮ ಜಾನುವಾರುಗಳು ಬಂದು ಪ್ರತಿಭಟನೆಯನ್ನ ಮಾಡುವ ಮೂಲಕ ಸರ್ಕಾರದ ಗಮನ ಸೆಳೆದು ಈ ಆದೇಶವನ್ನು ವಾಪಸ್ ಪಡಲಿಕ್ಕೆ ಒತ್ತಾಯವನ್ನ ಮಾಡಲಿದ್ದೇವೆ.
ಅದಕ್ಕೂ ಮೀರಿ ಈ ಆದೇಶದಲ್ಲಿ ಬದಲಾವಣೆ ಮಾಡದೆ ಹೋದ್ರೆ ರಾಜ್ಯಾದ್ಯಂತ ನಾವು ಜನ ಮತ್ತು ಜಾನುವಾರುಗಳು ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಕರೆಯನ್ನ ಕೊಡಬೇಕಾಗ್ತದೆ. ಈ ಕೂಡಲೇ ಈ ವಿಚಾರವನ್ನ ಮಾನ್ಯ ಮುಖ್ಯಮಂತ್ರಿಗಳು ಗಂಭೀರವಾಗಿ ಪರಿಗಣಿಸಿ ಈ ಆದೇಶವನ್ನ ವಾಪಸ್ ಪಡೀಲಿಕ್ಕೆ ಮಾನ್ಯ ಅರಣ್ಯ ಸಚಿವರಿಗೆ ಸೂಚನೆಯನ್ನು ನೀಡಬೇಕು ಅನ್ನೋ ಒಂದು ಮನವಿಯನ್ನ ನಾನು ಸರ್ಕಾರಕ್ಕೆ ಮಾಡ್ತೇನೆ.
ಸಾಗರದ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ನೇತೃತ್ವದಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಪಟ್ಟಣದಲ್ಲಿರುವ ಸರ್ಕಾರಿ ಉಪವಿಭಾಗೀಯ ಆಸ್ಪತ್ರೆ ಮತ್ತು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಕೆಲ ಸಿಬ್ಬಂದಿಗಳಿಂದ ಆಗುತ್ತಿರುವ ತೊಂದರೆ, ಒಂದಿಬ್ಬರು ವೈದ್ಯರು ತಡವಾಗಿ ಆಸ್ಪತ್ರೆಗೆ ಬರುತ್ತಿರುವುದು, ಕೆಲಸದ ಅವಧಿಯಲ್ಲಿ ಕಾಲಹರಣ ಮಾಡುವುದು ಮೊದಲಾದ ಹಲವು ತಕರಾರುಗಳ ಬಗ್ಗೆ ಶಾಸಕರ ಗಮನಕ್ಕೆ ತರಲಾಯಿತು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಶಾಸಕರು, ಇಷ್ಟು ದೊಡ್ಡ ಆಸ್ಪತ್ರೆಯಲ್ಲಿ ಕೆಲ ಸಣ್ಣ ಪುಟ್ಟ ತೊಂದರೆ ಆಗುವುದು ಸಹಜ. ಇಷ್ಟು ಗುಣಮಟ್ಟದ ವೈದ್ಯಕೀಯ ಸೇವೆ ತಾಲೂಕು ಮಟ್ಟದ ಈ ಆಸ್ಪತ್ರೆಯಲ್ಲಿ ಸಿಗುತ್ತಿದೆ. ವೈದ್ಯರು, ಸಿಬ್ಬಂದಿಗಳು ರೋಗಿಗಳೊಂದಿಗೆ ಹೊಂದಿಕೊಂಡು ಹೋಗಬೇಕು ಎಂದರು.
ನಾನು ಸಿಬ್ಬಂದಿಗಳ ಬಗ್ಗೆ ನಮ್ಮ ನಮ್ಮ ಸದಸ್ಯರುಗಳೆಲ್ಲ ಹೇಳ್ತಾರೆ, ಏನು ಯಾರು ಸರಿ ಕೆಲಸ ಮಾಡಲ್ಲ, ಏನು ಮಾಡಲ್ಲ, ಅದೆಲ್ಲ ವರದಿ ನಮಗೆ ಕೊಡ್ತಾರೆ. ಆಮೇಲೆ ನಾವು ಎಲ್ಲ ಇವತ್ತು ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಸಿಬ್ಬಂದಿಗಳು, ಡಾಕ್ಟ್ರುಗಳು ಒಳ್ಳೆ ಕೆಲಸ ಮಾಡ್ತಾರೆ ಮತ್ತು ಡಾಕ್ಟ್ರ್ ಕೊರತೆನೂ ಏನಿಲ್ಲ. ನಮ್ಮ ಕಣ್ಣಿನ ಡಾಕ್ಟ್ರು ಒಂದು ಬಿಟ್ಟರೆ ಬಾಕಿ ಎಲ್ಲರೂ ತುಂಬ ಜನ ಎಲ್ಲರೂ ಸರಿಯಾಗಿದ್ದಾರೆ. ಹಾಗಾಗಿ ನರ್ಸ್ಗಳು ಈಗಾಗಲೇ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಏನೋ ಸಣ್ಣ ಪುಟ್ಟದ್ದು ಇದ್ದೇ ಇರ್ತಾವೆ. ಒಂದ್ಸರಿ ಯಾವ ನಮ್ಮ ಡಾಕ್ಟ್ರು ಯಾವತ್ತೋ ಒಂದ್ಸರಿ ಊಟಕ್ಕೆ ಹೋಗಿದ್ರು, ಆವಾಗ ಬರೋದು ಸ್ವಲ್ಪ ಲೇಟ್ ಆಯ್ತು, ಅದಕ್ಕೊಂದು ಸ್ವಲ್ಪ ಗಲಾಟೆ ಮಾಡ್ತಾರೆ. ಇವೆಲ್ಲ ಇದ್ದೇ ಇರ್ತವೆ. ಸಣ್ಣ ಪುಟ್ಟಕ್ಕೂ ತಾಳ್ಮೆ ಇಲ್ಲ ಈಗಿನ ಹುಡುಗರಿಗೆ, ಜನರಿಗೆ, ರೋಗಿಗಳಿಗೆ ತಾಳ್ಮೆ ಇರಲ್ಲ. ಅವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತಲ್ಲ.
ತಾಲೂಕು ಕೇಂದ್ರದ ಉಭಯ ಆಸ್ಪತ್ರೆ ಮೂಲಸೌಕರ್ಯ ವೃದ್ಧಿ ಕುರಿತು ಮಾಹಿತಿಯನ್ನು ಸಭೆಗೆ ನೀಡಿದ ಶಾಸಕರು, ಮೇಲ್ದರ್ಜೆಗೆ ಏರಿಸಲು ಆರೋಗ್ಯ ಸಚಿವರೊಂದಿಗೆ ಈಗಾಗಲೇ ಚರ್ಚಿಸಲಾಗಿದೆ. ಅವರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸೂಕ್ತ ಅನುದಾನ ಶೀಘ್ರದಲ್ಲಿ ಬರಲಿದ್ದು, ಮಳೆಗಾಲ ಮುಗಿದ ಬಳಿಕ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಅದು ಈ ಭಾಗದ ಜನರಿಗೆ ಭಾಳ ಪ್ರಮುಖವಾಗಿ ಮಾನ್ಯ ದಿನೇಶ್ ಗುಂಡೂರಾವ್ ಇಲ್ಲಿ ಬಂದು ಭೇಟಿ ನೋಡಿದಾಗ ಈ ಆಸ್ಪತ್ರೆಯ ಒಂದು ವ್ಯವಸ್ಥೆಯನ್ನು ನೋಡಿ, ಚೆನ್ನಾಗಿರೋದು ನೋಡಿ ಅಪ್ಗ್ರೇಡ್ ತರಬೇಕಂತ ಮಾಡಿದ್ದಾರೆ. ಇಲ್ಲಿ ಅಪ್ಗ್ರೇಡ್ ಮಾಡಿದರೆ ಮೆಗ್ಗಾನ್ ಆಸ್ಪತ್ರೆಗೆ ಸ್ವಲ್ಪ ಕಮ್ಮಿ ಆಗ್ತದೆ. ಹೀಗೆ ಅದಕ್ಕೋಸ್ಕರ ಅವರು ಪ್ರಯತ್ನ ಪಟ್ಟಿದ್ದಾರೆ. ಅದಾಗುತ್ತೆ, ಅದು 100ಕ್ಕೆ 100 ಆಗುತ್ತೆ.
ಪ್ರತಿ ಬಾರಿಯಂತೆ ಆರೋಗ್ಯ ರಕ್ಷಾ ಸಮಿತಿ ಸಭೆಯಲ್ಲಿ ಹಲವು ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯಿತು. ಮುಖ್ಯವಾಗಿ ಮಳೆಗಾಲದಲ್ಲಿ ಸಾಂಕ್ರಾಮಿಕ ರೋಗ ಹರಡದಂತೆ ತಡೆಗಟ್ಟುವ ಕುರಿತು ಶಾಸಕರು ತಾಲೂಕು ವೈದ್ಯಾಧಿಕಾರಿ ಸೇರಿದಂತೆ ಎಲ್ಲ ಹಿರಿ ಮತ್ತು ಕಿರಿ ವೈದ್ಯರಿಗೆ ಸೂಚನೆಗಳನ್ನು ನೀಡಿದರು.
ಸುದೀರ್ಘ 54 ವರ್ಷ ರಾಜ್ಯ ಆಳಿದ, ಇಡೀ ಯುರೋಪಿನ ಕಾಳುಮೆಣಸು, ದಾಲ್ಚಿನ್ನಿ, ಭತ್ತ, ಶುಂಠಿ ಮುಂತಾದ ಕೃಷಿಜನ್ಯದ ವ್ಯವಹಾರವನ್ನು ಸಂಪೂರ್ಣ ಹಿಡಿತದಲ್ಲಿ ಇಟ್ಟುಕೊಂಡಿದ್ದ ರಾಣಿ ಚೆನ್ನಭೈರಾದೇವಿ ನೆನಪಿನ ಅಂಚೆ ಚೀಟಿ ಲೋಕಾರ್ಪಣೆಗೊಂಡಿದೆ. ರಾಷ್ಟ್ರಪತಿ ಭವನದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ದೇಶದ ಮೊದಲ ಪ್ರಜೆ ದ್ರೌಪದಿ ಮುರ್ಮು ಅಂಚೆ ಚೀಟಿ ಅನಾವರಣಗೊಳಿಸಿದರು. ವ್ಯವಹಾರ, ವ್ಯಾಪಾರ ಮತ್ತು ಆಡಳಿತ ಕೌಶಲ್ಯದಿಂದ ರಾಜ್ಯವನ್ನು ಸಮೃದ್ಧ, ಶ್ರೀಮಂತ ಮತ್ತು ಸುರಕ್ಷಿತವಾಗಿ ಕಟ್ಟಿದ್ದ ಮಹಾರಾಣಿಯ ಘನತೆಗೆ ತಕ್ಕ ಗೌರವ ನೀಡಿದ ಕಾರ್ಯಕ್ರಮ ಇದಾಗಿತ್ತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಂಸದ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ, ಅಂಚೆ ಇಲಾಖೆಯ ಪ್ರಮುಖರು ಉಪಸ್ಥಿತರಿದ್ದರು.